ಈ ಕಿರುಚಿತ್ರದಲ್ಲಿ ಮೂರು ಭಾಗ ಇರುತ್ತದೆ. ಈ ಕಿರುಚಿತ್ರದಲ್ಲಿ ಬರುವ ಪಾತ್ರಗಳು ಮೂರು ಭಾಗದಲ್ಲೂ ಪುನರಾವರ್ತಿಸುತ್ತವೆ.
ಇಲ್ಲಿ ಬಂದಿರುವ ಎಲ್ಲ ಕನ್ನಡಿಗರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಹ್ಞೂ. ఏ నారాయణ రాయిక్డా, ఇది మార్కెట్కి పోయి కొంచెం పూలారాలు తీసుకోరా పో.
అన్నా, డబ్బులు?
నా పేరు చెప్పోరా, వాడు ఇస్తాడు పో. రవి బన్నీలో నిమిష.
ಅಣ್ಣ ಬಂದೆ.
ಇದು ಸ್ವೀಟ್ಸ್ ಒಂದು ಐದು ಕೆ ಜಿ ಹೇಳಿದ್ದೀನಿ, ಸಾಕಾಗುತ್ತಲ್ವಾ?
ಹ್ಞೂ, ಸಾಕಾಗತ್ತೆ ಬಿಡಿ ಅಣ್ಣ, ನಾವು ನಾವೇ ಅಲ್ವಾ, ಏನೋ ಒಂದು ಹತ್ತು ಜನ ಇರ್ತಾರೆ ಅಷ್ಟೇ.
ಇದು ಹೂವು ಥರ ಕೇಳಿದ್ದೀನಿ, ಒಂಚೂರು ನೀನೇ ಡೆಕೋರೇಷನ್ನು. ಏ ಇದೇನು ಇದು ಗಣೇಶ ಫೋಟೋ ಇಟ್ಟಿದ್ಯಾ? ನಿಂಗೆ ಭುವನೇಶ್ವರಿ ಫೋಟೋ ತಾನೇ ಇಡಕ್ಕೆ ಹೇಳಿದ್ದಿದ್ದು.
ಓ, ಅದು ಮರ್ತ್ಕೋಬಿಟ್ಟೆ ಅಣ್ಣ.
ಏನು ಮಾಡೋದು? ಸರಿ, ಫೋನ್ ಮಾಡ್ತೀನಿ. ಹಲೋ ಅಣ್ಣ, ఇది భువనేశ్వరి ఫోటో ఉందా? లేదా? ಸರಿ ಅಣ್ಣ. ಹುಡ್ಕೊಂಡು ಕೂತ್ಕೊಳ್ಳೋಕೆ ಟೈಮ್ ಇಲ್ಲ. ಒಂದು ಕೆಲಸ ಮಾಡೋಣ, ನಮ್ಮನೇಲಿ ಒಂದು ಲಕ್ಷ್ಮೀ ಫೋಟೋ ಇದೆ, ಅದನ್ನೇ ತಂದು ಪೂಜೆ ಮಾಡಿಬಿಡೋಣ.
ಹ್ಞೂ ಅಣ್ಣ, ಹಂಗೆ ಮಾಡಿದ್ರೆ ಆಗುತ್ತೆ ಬಿಡಿ.
ಹಲೋ,
ఏమే, ఇది మన ఇంట్లో ఒక లక్ష్మీ ఫోటో ఉంది కదా, అది కొంచెం పంపించు.
నీకు చేసేకి పనిలే. ఏయ్ పోరా, ఆ ఫోటో అంట ఇచ్చిరా పోరా. పొద్దున్నే పొద్దున్నే నీకి మీ అప్పకు చేసేకి ఏం పనిలే.
हेलो, आपको रिपोर्ट भेजने के लिए बोला था ना, कहाँ है रिपोर्ट? अरे यार, आप पाँच साल से काम कर रहे हो, एक रिपोर्ट भेजने के लिए इतना टाइम ले रहे हो? I want the report by today evening. ಹಾಂ ರಾಜು ಬಂದ್ರಾ?
ಹಾಂ ಸರ್, ಬಂದೆ. ಕ್ಲೀನ್ ಮಾಡಿಸ್ತಾ ಇದ್ದೆ.
ಇವರು ಚಂದ್ರ ಅವ್ರು ಬಂದ್ರಾ?
ಇಲ್ಲ ಸರ್, ರಜಾ ಇತ್ತಲ್ಲ, ಫ್ಯಾಮಿಲಿ ಟ್ರಿಪ್ ಹೋಗಿದ್ದಾರೆ. ಸರ್, ನೀವು ಎಷ್ಟೊತ್ತಿಗೆ ಬರ್ತೀರಾ?
ಅದೇ ಸ್ವಲ್ಪ ಕಟ್ಟಿಂಗು ಶೇವು ಒಂಚೂರು ಮಾಡಿಸ್ಬೇಕಿತ್ತು, ಮಾಡಿಸ್ಕೊಂಡು ಹತ್ತುವರೆಗೆಲ್ಲ ಬಂದುಬಿಡ್ತೀನಿ. ಹಾಂ, ಆಮೇಲೆ ಇದು ಕೇಟ್ರಿಂಗ್ ಅವ್ರಿಗೆ ಹನ್ನೆರಡುವರೆಗೆ ಬರೋಕ್ಕೆ ಹೇಳಿದ್ದೀನಿ. ಅವ್ರ ನಂಬರ್ ನಿಮ್ಗೆ ವಾಟ್ಸಪ್ ಮಾಡ್ತೀನಿ, ಒಂಚೂರು ಫಾಲೋ ಅಪ್ ಮಾಡಿಬಿಡ್ತೀರಾ?
ಆಯಿತು ಸರ್, ಮಾಡ್ತೀನಿ.
ಹಾಂ ಸರಿ ಸರಿ ಆಗಲಿ. ಏನು ಮ್ಯೂಸಿಕ್ ಅಷ್ಟು ಜೋರಾಗಿ ಕೇಳಿಸ್ತಾ ಇದೆ? ಇಷ್ಟು ಬೇಗ ಸ್ಪೀಕರ್ ಹಾಕ್ಸಿದ್ರಾ?
ಅಯ್ಯೋ ಸರ್, ಅದು ನಾವಲ್ಲ, ಪಕ್ಕದ ಏರಿಯಾದವರು ಡಿ ಜೆ ಗಿಜೆ ಎಲ್ಲ ತರಿಸಿ ಜೋರಾಗಿ ಮಾಡ್ತಿದ್ದಾರೆ ಸರ್.
ಹೌದಾ? ಹಾಗಾದರೆ ನಾವು ಡಿ ಜೆ ತರಿಸ್ಬಿಡೋಣವಾ?
ಹಾಂ ಸರಿ ಸರ್.
ಏ ಇಲ್ಲ ಇಲ್ಲ, ಬೇಡ ಬೇಡ, ಒಂದು ನಿಮಿಷ. ಅದೇ ಇದು ಈ ಕತ್ತಿ ಹಿಡ್ಕೊಂಡು ಕುಣಿತಾರಲ್ಲ, ಅದೇನ್ರಿ ಹೇಳ್ತಾರದು?
ವೀರ್ಗಾಸೆ.
ಹಾಂ, ವೀರಗಾಸೆ, ಅವ್ರನ್ನ ಕರ್ಸೋಣ. ಆಮೇಲೆ ಈ ಡೋಲು ನಗರಿ ಇವನ್ನೆಲ್ಲನೂ ಕರೆಸ್ಬಿಡೋಣ. ಈ ಸರಿ ತುಂಬ ಗ್ರ್ಯಾಂಡಾಗಿ ಆಗಬೇಕು, ಪಕ್ಕದ ಏರಿಯಾನವ್ರು ಹುರ್ಕೋಬೇಕು.
ಹಾಂ ಸರಿ ಸರ್. ಸರ್, ಇದು ಬರ್ತಾ ಭುವನೇಶ್ವರಿ ಫೋಟೋ ತೊಗೊಂಡು ಬಂದ್ಬಿಡಿ ಸರ್.
ಹ್ಞೂ ಹಾಂ ಸರಿ ಸರಿ, ತರ್ತೀನಿ ತರ್ತೀನಿ. ಹ್ಞೂ ಎಲ್ಲಿಟ್ಟೆ? ಏನು ಇಷ್ಟೊಂದು ಧೂಳಾಗಿದೆ? ಹೇ ದೂರ ಹೋಗು, ಧೂಳಾಗುತ್ತೆ. ಗುಡ್ ಮಾರ್ನಿಂಗ್ ಕಂದ, ಯಾಕೆ ಇಷ್ಟು ಬೇಗ ಎದ್ದೆ? ಇವತ್ತು ರಜಾ ಅಲ್ವಾ, ಇನ್ನು ಸ್ವಲ್ಪ ಹೊತ್ತು ಮಲ್ಕೊಳ್ಳೋದು ತಾನೆ?
ಪಪ್ಪ, ಮಮ್ಮಿ.
ಮಮ್ಮಿ ಜಿಮ್ಗೆ ಹೋಗಿದ್ದಾರೆ, ಬರ್ತಾರೆ. ಹೇ, ನಿನಗೆ ಸ್ಪೈಡರ್ ಮ್ಯಾನ್ ಮೂವಿ ಹಾಕ್ಕೊಡ್ಲಾ?
ಊರೆಂದರೇನೋ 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 ನಮ್ಮೂರೆಂದರ, ಊರೆಂದರೇನೋ ಊರೆಂದರೇನೋ ಶಿವನ, ನಮ್ಮವರೇದಲ್ಲಿ ನಮ್ಮೂರೆಂದರ, ನಮ್ಮವರು ಯಾರೋ ಶಿವನ, ನಮ್ಮವರು ಯಾರೋ ಶಿವನ.
ಅವ್ವ, ಹೊಲದ ಹತ್ರ ಹೋಗ್ಬಿಟ್ಟು ಬರ್ತೀನಿ.
ಮುದ್ದೆ ಸಾರು ಡಬ್ಬಿ ಕಟ್ಟಿದ್ದೀನಿ, ತಗೊಂಡೋಗು.
ಹಾಂ, ತಗೊಂಡಿದ್ದೀನಿ ತಗೊಂಡಿದ್ದೀನಿ.
ಊರೆಂದರೇನೋ ಊರೆಂದರೇನೋ ನಮ್ಮವರೇದಲ್ಲಿ ನಮ್ಮೂರೆಂದರ, ನಮ್ಮವರು ಯಾರೋ ಶಿವನ.
ಅಣ್ಣವ್ರೆ, ಈಗೆಲ್ಲ ಸರಿಯಾಗಿದೆ.
ಓ ಆಯಿತು ಅನ್ವರ್, ಹೆಂಗೋ ನಿಮ್ಮ ದಯದಿಂದ ನೀರು ಎತ್ಕೋತಿದ್ದೆ. ಹಾಂ ಅನ್ವರ್, ನಿಮ್ಮದು ಪೇಪರಲ್ಲಿ ಕವಿತೆ ಓದಿದೆ, ಏ ತುಂಬ ಚೆನ್ನಾಗಿ ಬರೀತೀರಾ ಅನ್ವರ್.
ಏನಿಲ್ಲ ಅಣ್ಣವ್ರೆ, ಸಮಯ ಸಿಕ್ಕಿದಾಗ ಸ್ವಲ್ಪ ಸ್ವಲ್ಪ ಬರಿತಾ ಇರ್ತೀನಿ ಅಷ್ಟೆ. ಸರಿ ಅಣ್ಣವ್ರೆ, ನನಗೂ ಕಾಲೇಜ್ ಟೈಮ್ ಆಯಿತು, ಹೊರಡ್ತೀನಿ.
ಹಾಂ ಸರಿ ಅನ್ವರ್, ಆಯಿತು.
ಕೊಂಬಿ ಕೊಂಬಿಗೆ ಅಂಟಿ ನೂರಾರು ಹೂಗಳು, ಅವಕೊಂದ ಬೇರು ಶಿವನ, ಅವಕೊಂದ ಬೇರು ಶಿವನ. ಒಂದ ಕೇರಿಯ ಒಳಗ ನೂರೆಂಟು ದೇವರು, ನಂಬಿಕೆ ಒಂದ ಶಿವನ, ಆ ನಂಬಿಕೆ ಒಂದ ಶಿವನ. ಕಂಡವರ ಮಾರ್ಯಾಗ ನಮ್ಮವರ ಹುಡುಕೇನ ಕಣ್ಣುಡಿ ಕಂಡಂಗಾತೋ.
ತಾಯಿ ಭುವನೇಶ್ವರಿ, ಈ ಸಲ ಮಳೆ ಬೆಳೆ ಕೊಟ್ಟು ಕಾಪಾಡವ್ವ.
ಕಾಯೋ ಶಾರ ಕೂಡಿ ತುಂಬ ನನಸಹುವ ಶಿವನ, ಉಡಿ ತುಂಬ ನನಸ ಹೂವೋ. ಊರೆಂದರೇನೋ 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 ನಮ್ಮೂರೆಂದರ, ನಮ್ಮವರು ಯಾರೋ ಶಿವನ, ನಮ್ಮವರು ಯಾರೋ.